ವೀಕ್ಷಕರೇ ನಮಸ್ಕಾರ. ತುಂಬ ಜನರಿಗೆ ಕೂದಲು ಉದುರೋ ಸಮಸ್ಯೆ ಇದೆ. ಕೂದಲು ಉದುರೋ ಸಮಸ್ಯೆ ಇದ್ದರೆ ಅಥವಾ ನಿಮಗೆ ಡ್ಯಾಂಡ್ರಫು ಅಥವಾ ಇಚ್ಚಿಂಗು ಆ ಥರ ಏನಾದರೂ ಆಗ್ತಾ ಇದ್ದರೆ ಆ ಒಂದು ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಇಲ್ಲೊಂದು ಅವಕಾಶ ಇದೆ ನೋಡಿ. ಸೊ ಈ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.
ಸರ್, ಇದು ನಮ್ಮ ಹತ್ರ ಆನಿಯನ್ ಜೆಲ್ ಇದೆ, ಭೃಂಗಧಾತ್ರಿ hair oil ಇದೆ, ವಿತ್ onion shampoo ಇದೆ.
ಓಕೆ,
ಎಲ್ಲೆಲ್ಲೋ ಹೋಗಿ ಏನೇನೋ ಯೂಸ್ ಮಾಡೋಕ್ಕಿಂತ ಇದನ್ನ ಯೂಸ್ ಮಾಡಿ ನೋಡಿ ಅಂತ ಹೇಳ್ತೀನಿ.
ಹಾಂ
ಯಾಕಂತ ಹೇಳಿದ್ರೆ ನಾವಿದಕ್ಕೆ ಫುಲ್ ಆಯುರ್ವೇದಿಕ್ ಬೇಸ್ಡ್ ಅಲ್ಲಿದೆ, ವಿತ್ ಡಾಕ್ಟರ್ ರೆಕಮೆಂಡೆಡ್ ಕೂಡ.
ಹಾಂ ಹಾಂ
ಆ್ಯಂಡ್ ಇದರಿಂದ ತುಂಬಾ ಹೆಲ್ಪ್ಫುಲ್ ಇದೆ. ಕೂದಲು ಉದ್ರೋದಾಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ವಿತೌಟ್ ಕೂದಲು ವಿತೌಟ್ ಶೈನಿಂಗ್ ಇರುವಂಥದ್ದಾಗಿರ್ಬೋದು, ಅದಕ್ಕೆಲ್ಲ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ.
ಓಕೆ ಓಕೆ.
ಕೂದಲು ಉದ್ದ ಕೂಡ ಆಗುತ್ತೆ, ವಿತ್ ರೀಗ್ರೋತ್ ಮಾಡೋ ಕೂಡ ಹೆಲ್ಪ್ ಮಾಡುತ್ತೆ ಇದು
ಈಗ ಇದು ಇದು ಶಾಂಪು, ಇದು ಎಣ್ಣೆ, ಇದು ಓಕೆ ಓಕೆ ಹೆಂಗೆ ಅಪ್ಲೈ ಮಾಡಬೇಕು?
ಜೆಲ್ಲು. ಓಕೆ, ಈ ಆನಿಯನ್ ಜೆಲ್ನ ಸ್ನಾನಕ್ಕಿಂತ ಒಂದು ಮುಂಚೆ ಅಪ್ಲೈ ಮಾಡ್ಕೋಬೇಕು. ಇದನ್ನು ಹೇರ್ ಮಾಸ್ಕ್ ಅಂತಾನು ಗೊತ್ತಿರುತ್ತೆ ಎಲ್ಲರಿಗೂ.
ಓಕೆ,
ಹೇರ್ ಮಾಸ್ಕ್ ಅನ್ನ ಯೂಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಆದ್ರ ಮೇಲೆ ಸ್ನಾನ ಮಾಡಬೇಕು.
ಹಾಂ, ಓಕೆ
ಸ್ನಾನ ಮಾಡಿದ್ರ ಮೇಲೆ ವಿತ್ ಈ ಶಾಂಪೂ ಇಂದಾನೆ ಸ್ನಾನ ಮಾಡಿದ್ರೆ ತುಂಬಾ ಶೈನಿಂಗ್ ಬಂದಿರುತ್ತೆ.
ಓಕೆ,
ಆ್ಯಂಡ್ ಈ ಆಯಿಲ್ನ ದಿನ ಯೂಸ್ ಮಾಡೋದೇನು ಬೇಡ.
ಹಾಂ ಹಾಂ
ಯೂಸ್ ಮಾಡಿದಾಗ ಒಂದ್ ಎರಡು ಗಂಟೆ ಟೈಮ್ ಇದನ್ನ ಹಾಕಿ ಚೆನ್ನಾಗಿ ಮಾಡಿ ಕೂದಲು ಮಸಾಜ್ ಮಾಡ್ಕೊಂಡ್ರೆ, ಕೂದಲು ಮಸಾಜ್ ಮಾಡ್ಕೊಂಡ್ಬಿಟ್ಟು ಸ್ನಾನ ಮಾಡಿದ್ರೆ ಕೂದಲು ಶೈನಿಂಗ್ ಬರುತ್ತೆ.
ಹಾಂ. ಇದರಲ್ಲಿ ತೆಂಗಿನೆಣ್ಣೆ ಅಂಶ ಇದೆ ಹೆಂಗೆ ಈ ಎಣ್ಣೆಯಲ್ಲಿ? ಹಾಂ,
ಹೌದು ಹೌದು, ಎಣ್ಣೆಯಲ್ಲಿ ಯಾವಾಗ್ಲೂ ತೆಂಗಿನೆಣ್ಣೆ ಅಂಶ ಇರಲೇಬೇಕು.
ಓಕೆ
ಇದ್ರೆ ಮಾತ್ರ ಆ ಕೂದಲುಗಳು ಚೆನ್ನಾಗಾಗಕ್ಕೆ ಸಾಧ್ಯ.
ಓಕೆ.
ಆ್ಯಂಡ್ ಎಣ್ಣೆನೂ ಚೆನ್ನಾಗಿ ಇರೋಕ್ ಸಾಧ್ಯ.
ಇದು ಬೇಕು ಅಂದರೆ ಏನು ಮಾಡಬೇಕೀಗ?
ಇದು ಬೇಕು ಅಂತ ಹೇಳಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರಿಗೆ.
ಓಕೆ
ಆ್ಯಂಡ್ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ನಾವು ನಿಮಗೆ ಮನೆ ಬಾಗಿಲಿಗೆ ತಲುಪಿಸೋ ಪ್ರಯತ್ನವನ್ನು ಕೂಡ ಮಾಡ್ತೇವೆ.
ಓಕೆ.
ಹಾಗೆ ಇಲ್ಲಿಗೆ ಬಂದರೂ ನಾವು ಪರ್ಚೇಸ್ ಮಾಡ್ಬೋದು.
ನಾನೀಗ ತೀರ್ಥಹಳ್ಳಿಯಲ್ಲಿರುವಂಥ ಹೆಗ್ಗದ್ದೆ ಆಯುರ್ ಕಲ್ಚರ್ ಸೆಂಟರ್ನ ಒಳಭಾಗದಲ್ಲಿದ್ದೀನಿ. ಸೊ ಹಾಗಾಗಿ ನಿಮಗೆ ಬೇಕು ಅಂದರೆ ತೀರ್ಥಹಳ್ಳಿಗೂ ಬರ್ಬೋದು, ಇಲ್ಲ ನೀವು ಮನೆ ಬಾಗಿಲು ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು.